ತಂಬಾಕು ಬೆಲೆಯಲ್ಲಿ ಭಾರೀ ಕುಸಿತ ಕಂಡ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ತಂಬಾಕು ಹರಾಜು ಮಾರುಕಟ್ಟೆಗೆ ಮುತ್ತಿಗೆಯಾಗಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದರ ಹಿನ್ನೆಲೆಯಲ್ಲಿ ಸಂಸದ ಯದುವೀರ್ ಒಡೆಯರ್ ಅವರು ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ರೈತ ಸಂಘ ಹಾಗೂ ತಂಬಾಕು ಬೆಳೆಗಾರರ ಸಭೆ ನಡೆಸಿ ಅವರ ಸಮಸ್ಯೆಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮೈಸೂರು ಜಿಲ್ಲಾಧ್ಯಕ್ಷ ರಫೀವುಲ್ಲಾ ಅವರು ತಿಳಿಸಿದರು. ಪಿರಿಯಾಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಪಚ್ಚೆ ನಂಜಸ್ವಾಮಿ ಅವರು ಹಾಗೂ ಶರಣಪ್ಪ ದೊಡ್ಡಮನಿ, ಯುವ ಘಟಕದ ರಾಜ್ಯ ಅಧ್ಯಕ್ಷರಾದ ಫಯಾಜ್, ಮೈಸೂರು ಜಿಲ್ಲಾ ಸಂಚ ಅಧ್ಯಕ್ಷರಾದ ನಾಗೇಶ್, ರಾಜ್ಯ ಸಂಚಾಲಕರಾದ ಸೈಯದ್ ಅಬ್ದುಲ್ಲಾ, ಪೆಂಜಳಿ ನಾಗರಾಜೇಗೌಡ, ಮಂಜುನಾಥ್ ಆರ್ ಗೌಡ, ಪಿರಿಯಾಪಟ್ಟಣ ತಾಲೂಕು ಗೌರವ ಅಧ್ಯಕ್ಷರಾದ ಶಂಕರ್, ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರಾದ ಕುಮಾರ್, ಸೆಟ್ಟಳ್ಳಿ ಗ್ರಾಮದ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಲವು ಕಾರ್ಯಕರ್ತರು, ಮುಖಂಡರು ತಂಬಾಕು ಮಂಡಳಿಗೆ ಭೇಟಿ ನೀಡಿ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ನಮ್ಮ ಪ್ರತಿಭಟನೆಗೆ ಸ್ಪಂದಿಸಿದ ಯದುವೀರ್ ಒಡೆಯರ್ ಅವರು ಹದಿನಾಲ್ಕರಂದು ತಂಬಾಕು ಬೆಳೆಗಾರರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರ ಸಭೆ ಕರೆದು ಉತ್ತಮ ಬೆಲೆ ಕೊಡಿಸುವ ಭರವಸೆ ನೀಡಿದ್ದಾರೆ. ಇನ್ನು ಲೋ ಗ್ರೇಡನ್ನು ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಬೆಲೆ ಕೊಡಿಸುವ ಭರವಸೆ ನೀಡುವುದರೊಂದಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಹೋರಾಟಕ್ಕೆ ಸ್ಪಂದಿಸಿ ಉತ್ತಮ ಭರವಸೆ ನೀಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಒಡೆಯರು ಇವತ್ತು ನಮ್ಮ ಪಿರಿಯಾಪಟ್ಟಣ ತಾಲೂಕಿಗೆ ಬಂದಿದ್ರು. ಇವತ್ತು ಬಂದು ಇವತ್ತು ಆಶ್ವಾಸನೆ ಕೊಟ್ಟಿದ್ದಾರೆ, ಲೋ ಗ್ರೇಡಿಗೆಲ್ಲ ಇನ್ನೂರೈವತ್ತು ರೂಪಾಯಿ ಮೇಲೆ ಬೆಲೆ ಆಗುತ್ತೆ, ನೀವು ಯಾರು ರೈತರು ಭಯ ಪಡೋಂಥ ಅವಶ್ಯಕತೆ ಏನು ಬೇಡ, ನಿಮ್ಮ ರೈತ ಸಂಘಟನೆಗೆ ನಾವು ಯಾವತ್ತೂ ಸದಾ ಬೆಂಬಲಿಸ್ತಾ ನಾವು ಎಲ್ಲ ಏನೇ ಕಾರ್ಯಕ್ರಮ ಇದ್ರೂ ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ, ಹಾಗೆ ಆಮೇಲೆ ನಮ್ಮ ರೈತ ಸಂಘಟನೆಯವರು ಇವತ್ತೆಲ್ಲ ಒಗ್ಗಟ್ಟು, ಎಲ್ಲ ಒಗ್ಗಟ್ಟಿ ನಮ್ಮ ರೈತ ಸಂಘಟನೆಯವರು, ನಮ್ಮ ದರ್ಶನ್ ಪುಟ್ಟಣ್ಣಯವರಾಗಿರ್ಬೋದು, ನಮ್ಮ ಆ, ಆ, ನಮ್ಮ ದೊಡ್ಡಮನಿ ಶರಣಪ್ಪನವರಾಗಿರ್ಬೋದು, ಯುವ ಘಟಕ ರಾಜ್ಯದ ಫಯಾಜ್ ಅವರಾಗಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಇವತ್ತು ಯಶಸ್ವಿಯಾಗಿ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂದ್ಬಿಟ್ಟು ನಾವು ತಿಳಿಸ್ತಾ ಇದ್ದೀವಿ ನಮ್ಮ ರೈತ ಸಂಘಟನೆಯಿಂದ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕು ಅಧ್ಯಕ್ಷರ ಕೈಲಿ ಮಾತಾಡ್ಸ್ಕೊಳ್ರಿ.